Om Ganesha ರಾಯರಿದ್ದಾರೆ. ಇವತ್ತು ಟಾಪಿಕ್ ಬಂದು ಅಗ್ನಿ ರಾಶಿಗಳು ಮ್ಯಾನಿಫೆಸ್ಟ್ ಪೂಜೆ ಯಾವ ರೀತಿ ಮಾಡ್ಬೇಕಂತ ಹೇಳ್ತಾ ಇದೀನಿ. ನಾರ್ಮಲ್ ಆಗಿ ಮ್ಯಾನಿಫೆಸ್ಟ್ ಅಂದ್ರೆ universe ನಂಬರು, ಏಂಜಲ್ ನಂಬರ್ ಅಂತ ಹೇಳಿರ್ತಾರೆ. ಬಟ್ ರಾಶಿಗೂ ಕೂಡ ಮ್ಯಾನಿಫೆಸ್ಟ್ ಮಾಡ್ಬೋದು. ಅದು ಯಾವ ರೀತಿ ಅಂತ ಡೀಟೇಲ್ ಆಗಿ ಕಂಪ್ಲೀಟ್ ಆಗಿ ಹೇಳ್ತೀನಿ. ಮಿಸ್ ಮಾಡ್ದಿರೋ ವಿಡಿಯೋ ಲಾಸ್ಟ್ ವರ್ಕ್ ನೋಡಿ. ಸೊ ಈ ಅಗ್ನಿ ತತ್ವ ರಾಶಿಗಳು ಬಂದು mesharasi, simharasi, dhanusurasi. ಈ ಮೂರು ರಾಶಿ ಬಂದ್ಬಿಟ್ಟು ಅಗ್ನಿ ತತ್ವ ರಾಶಿ. ನಾರ್ಮಲ್ ಆಗಿ ತುಂಬಾ ಜನ ತುಂಬಾ ವಿಡಿಯೋ ಮಾಡಿರ್ತಾರೆ, ಬಟ್ ಇದು ಬಂದು ಒಂದು ಡಿಫ್ರೆಂಟ್ ವಿಡಿಯೋ. ಇದು ಬಂದು ಮ್ಯಾನಿಫೆಸ್ಟ್ ಸಂಬಂಧಪಟ್ಟಿದ್ದು, ಜ್ಯೋತಿಷ್ಯ ಸ್ಪಿರಿಚುವಲ್ ಸಂಬಂಧಪಟ್ಟಿದ್ದು, ಸೈನ್ಸ್ ಸಂಬಂಧಪಟ್ಟಿದ್ದು, ದೇವರು ಭಕ್ತಿ ಸಂಬಂಧಪಟ್ಟಿದ್ದು, ಇವೆಲ್ಲ ಮಿಕ್ಸ್ ಮಾಡಿ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಮಿಸ್ ಮಾಡ್ದಿರೋ ವಿಡಿಯೋ ಲಾಸ್ಟ್ ವರ್ಕ್ ನೋಡಿ. ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಿದ್ದೆ, ಮಿಸ್ ಮಾಡ್ದಿರೋ jyothishyaprapanchaa ಅನ್ನೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಸೊ ಯಾವ ರೀತಿ ಮ್ಯಾನಿಫೆಸ್ಟ್ ಮಾಡ್ಬೇಕಂತ ಹೇಳ್ತೀನಿ. ಫಸ್ಟ್ ಆಫ್ ಆಲ್ ಇದು ಯಾವ ಟೈಮಲ್ಲಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಸೊ ನಿಮ್ಮ ಈ ಅಗ್ನಿ ತತ್ವಕ ರಾಶಿ ಬಂದ್ಬಿಟ್ಟು ಬೆಂಕಿ, ಅಗ್ನಿ, ಸೂರ್ಯ ಭಗವಾನ್, ಸೂರ್ಯದೇವರು. ಸೊ ನಾರ್ಮಲಿ ನೀವು ಏನ್ ಮಾಡ್ತೀರಾ ಅಂದ್ರೆ, ಬೆಳಿಗ್ಗೆ ನಾರ್ಮಲಿ ಬ್ರಹ್ಮ ಮುಹೂರ್ತ ಟೈಮಲ್ಲಿ ಎದ್ದೋಳಿ 4:30ರಿಂದ 6 ಗಂಟೆ ಒಳಗಡೆ ಇದು ಮಾಡ್ಬೇಕಾಗುತ್ತೆ. ಟೋಟಲ್ ನೀವು ಎರಡು ರೀತಿ ಮ್ಯಾನಿಫೆಸ್ಟ್ ಮಾಡ್ಬೇಕಾಗುತ್ತೆ. ಫಸ್ಟ್ ಬಂದು 4:30ರಿಂದ 6 ಗಂಟೆ ಒಳಗಡೆ ಏನ್ ಮಾಡ್ತೀರ ಅಂದ್ರೆ, ಬೆಳಿಗ್ಗೆ ಎದ್ದ ತಕ್ಷಣ ಸೊ ನೀವು ಸ್ನಾನ ಮಾಡ್ಕೊಂತೀರೋ ಇಲ್ಲಾಂದ್ರೆ ಬರೀ ಫೇಸ್ ವಾಶ್ ಮಾಡ್ತೀರೋ, ನಮಗೆ ನೀವು ಫ್ರೆಶ್ ಅಪ್ ಆಗ್ಬಿಡಿ, ಆಯ್ತಾ? ಫ್ರೆಶ್ ಅಪ್ ಆಗಿದ್ದಾದ್ಮೇಲೆ ಏನ್ ಮಾಡ್ತೀರಾ ಅಂದ್ರೆ, ಸೊ ನೀವು ಈ ರೀತಿ ಕಿವಿ ಹಿಡ್ಕೊಂಡು ಟೈಟಾಗಿ ಕಿವಿನ ಎಳೆದ್ಬಿಟ್ಟು ಕುತ್ಕೊಂಡು ಎದ್ದೇಳ್ಬೇಕು. ಅಂದ್ರೆ ಬಸ್ಕಿ ಹೊಡಿಬೇಕು, ಬಸ್ಕಿ ಹೊಡಿಬೇಕು. ಈ ರೀತಿ 9 ಬಾರಿ ಕುತ್ಕೊಂಡು ಎದ್ದೇಳ್ಬೇಕಾಗುತ್ತೆ. ಈ ರೀತಿ ಮಾಡಿ ನೋಡಿ, ನಿಮ್ಮಲ್ಲಿರೋ ಆ ಸಪ್ತಚಕ್ರಗಳೆಲ್ಲ ಫಸ್ಟ್ ಆಫ್ ಆಲ್ ಆಕ್ಟಿವೇಶನ್ ಆಗುತ್ತೆ. ಈ ಆಕ್ಟಿವೇಶನ್ ಆಗಿದ ನಂತರ ಏನ್ ಮಾಡ್ಬೇಕಂದ್ರೆ, ಎರ್ಲಿ ಮಾರ್ನಿಂಗ್ ಬೆಳಿಗ್ಗೆ ಎದ್ದ ತಕ್ಷಣ ನಿಮಗೆ ಸೂರ್ಯನ ಬೆಳಕು ಬರುತ್ತಲ್ವಾ, ಆ ಸೂರ್ಯನ ಕಾಂತಿ ಕಿರಣಗಳು. ಸೊ ಆಚೆಗಡೆ ಬಂದ್ಬಿಟ್ಟು ಬೆಳಿಗ್ಗೆ ಎದ್ದ ತಕ್ಷಣ ಫಸ್ಟ್ ಆಫ್ ಆಲ್ ಸೂರ್ಯ ನಮಸ್ಕಾರ ಮಾಡಿ. ಸೊ ಸೂರ್ಯ ನಮಸ್ಕಾರ ಮಾಡಿದಾದ್ಮೇಲೆ ನಿಮ್ಮ ಮ್ಯಾನಿಫೆಸ್ಟ್ ಎಲ್ಲಿ ಬಂದ್ ಮಾಡ್ಬೇಕಂದ್ರೆ, ಸೂರ್ಯ ನೋಡ್ಬಿಟ್ಟು, ಸೂರ್ಯನ ಕೈ ಎತ್ತು ಮುಗಿದ್ಬಿಟ್ಟು ಸೂರ್ಯ ನೋಡ್ಬಿಟ್ಟು ನೀವು ಮಾತಾಡ್ಬೇಕು. ಸೊ ಈ ಅಗ್ನಿ ತತ್ವ ರಾಶಿಗೆ ಪವರ್ ಬಂದ್ಬಿಟ್ಟು ಅಗ್ನಿ, ಬೆಂಕಿ ಅಂತಾರೆ, ಸೂರ್ಯದೇವ ಅಂತಾರೆ. ಫಸ್ಟ್ ನೀವು ಮಾಡ್ಬೇಕಾಗಿದ್ದು ಮ್ಯಾನಿಫೆಸ್ಟ್ ಎರಡು ರೀತಿ ಮಾಡ್ಬೋದು. ಒಂದು, ಸೂರ್ಯನ್ ನೋಡ್ಬಿಟ್ಟು ಮಾತಾಡ್ಬೋದು. ನಿಮಗೆ ಏನೇನು ಬೇಕು, ನಿಮಗೆ ನಾರ್ಮಲ್ ಆಗಿ ಇವಾಗ ಈ ಸಿನಿಮಾ ಎಲ್ಲ ನೋಡಿರ್ತೀರ, ಅಲ್ಲಾವುದ್ದೀನ್ ಸಿನಿಮಾ ನೋಡಿರ್ತೀರ. ಅದು ಬಂದ್ಬಿಟ್ಟು ಅಲ್ಲಾವುದ್ದೀನ್ ಬಂದ್ಬಿಟ್ಟು ನಿಮ್ಗೆ ಏನ್ ಬೇಕು ಕೇಳು ನಾನು ಕೊಡ್ತೀನಿ ಅಂತ ಹೇಳ್ತಾರಲ್ಲ, ಆ ರೀತಿ ನಿಮ್ ಲೈಫಲ್ಲಿ ನಿಮ್ಗೆ ಏನ್ ಬೇಕಿದ್ರು ನಿಮ್ಗೆ ಕೊಡಕ್ ರೆಡಿಯಾಗಿರೋದು ಅಗ್ನಿ, ಆ ಸೂರ್ಯದೇವನೇ. ಸೊ ಆ ಸೂರ್ಯದೇವ ಹತ್ರ ಹೋಗ್ಬಿಟ್ಟು ನಿಂತ್ಕೊಂಡು ಮಾತಾಡ್ಬೇಕಾಗುತ್ತೆ. ಸೊ ನಿಮಗೆ ಏನು ಕೆಲಸ ಬೇಕಾ, ಇಲ್ಲ ಮದುವೆ ಆಗ್ಬೇಕಾ, ಇಲ್ಲ ಮಗು ಆಗ್ಬೇಕಾ, ಇಲ್ಲ ಫಾರಿನ್ ಸೆಟ್ಲ್ ಆಗ್ಬೇಕಾ, ಇಲ್ಲಾಂದ್ರೆ ಒಂದು ಮನೆ ಕಟ್ಟಬೇಕಾ, ಇಲ್ಲ ಕೋರ್ಟ್ ಕೇಸ್ ಸಾಲ್ವ್ ಆಗ್ಬೇಕಾ, ಪಿತ್ರಾರ್ಜಿತ ಆಸ್ತಿ ಬೇಕಾ, ಏನ್ ಬೇಕಾದ್ರೂ ಕೇಳ್ಬೋದು. ನೀವ್ ಏನ್ ಬೇಕಾದ್ರೂ ಕೇಳಿದ್ರೆ ಅದು ಕೊಡಿಯೋದಕ್ಕ ರೆಡಿ ಆಗಿರೋದು ಬಂದ್ಬಿಟ್ಟು ಅಗ್ನಿದೇವರು. ಇದು ಬೆಳಿಗ್ಗೆ ಎರ್ಲಿ ಮಾರ್ನಿಂಗು ನೀವು ಸೂರ್ಯನ ಹೋಗ್ಬಿಟ್ಟು ಒಂದು 5ರಿಂದ 10 ನಿಮಿಷ, 5ರಿಂದ 10 ನಿಮಿಷ ಬಂದ್ಬಿಟ್ಟು ನೀವು ಸೂರ್ಯನ ಹೋಗ್ಬಿಟ್ಟು ಕೇಳ್ಬೇಕಾಗುತ್ತೆ. ಸೊ ನೀವು ಕೇಳೋ ರೀತಿ ಯಾವ ರೀತಿ ಇರ್ಬೇಕಂದ್ರೆ, ನಿಮ್ಮ ಕನಸು ನನಸಾಗ್ದಂಗೆ ಇರ್ಬೇಕು, ಆ ರೀತಿ ಕೇಳ್ಬೇಕಾಗುತ್ತೆ. ಎಕ್ಸಾಂಪಲ್, ಇವಾಗ ನಿಮ್ಗೆ ಯಾವ್ದೋ ಒಂದು ಮನೆ ಕಟ್ಬೇಕಂತ ನಿಮ್ಗೆ ತುಂಬಾ ದಿವಸದಿಂದ, ತುಂಬಾ ವರ್ಷಗಳಿಂದ ನಿಮ್ಗೊಂದು ದೊಡ್ಡ ಡ್ರೀಮ್ ಐತೆ, ಒಂದ್ ಮನೆ ಕಟ್ಬೇಕಂತ. ಸೊ ನೀವು ಸೂರ್ಯನ್ ನೋಡ್ಬಿಟ್ಟು ಯಾವ ರೀತಿ ಕೇಳ್ಬೇಕಂದ್ರೆ, ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಸೂರ್ಯನಿಗ ಕೈ ಎತ್ತಿ ಮುಗಿದ್ಬಿಟ್ಟು ಯಾವ ರೀತಿ ಕೇಳ್ಬೇಕಂದ್ರೆ, ನನ್ಗೆ ಇಷ್ಟವಾದ ಡ್ರೀಮ್ ಮನೆ ಕಟ್ಟಿ ಮನೆಗೆ ಗೃಹಪ್ರವೇಶ ಮಾಡಿ ಫ್ಯಾಮಿಲಿ ಜೊತೆ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀವಿ, ಈ ರೀತಿ ಮ್ಯಾನಿಫೆಸ್ಟ್ ಮಾಡಬೇಕು. ನಿಮ್ಮ ಕನಸು ನನಸಾಗ್ದಂಗೆ ಸೊ ಆ ಸೂರ್ಯ ಭಗವಾನ್ ಹತ್ರ ಮಾತಾಡ್ಬೇಕಾಗುತ್ತೆ ಈ ರೀತಿ. ಆಮೇಲೆ ಸಪೋಸ್ ನಿಮ್ಗೊಂದು ಸ್ಕೂಟಿ ತೆಗಿಬೇಕು ಅನ್ಕೊಂಡಿದ್ದೀರಾ, ಯಾವುದೋ ಒಂದು ಸ್ಕೂಟಿ, ಎಕ್ಸಾಂಪಲ್ ಒಂದು ಆಕ್ಟಿವ್ ಹೋಂಡಾ ಸ್ಕೂಟಿ ತೆಗಿಬೇಕು ಅನ್ಕೊಂಡಿದ್ದೀರಾ. ಸೊ ನಾನು ಅನ್ಕೊಂಡಂಗೆ ನನ್ಗೆ ಇಷ್ಟವಾದ ಆಕ್ಟಿವ್ ಹೋಂಡಾ ಸ್ಕೂಟಿ ತಕ್ಕೊಂಡು ಲಾಂಗ್ ಡ್ರೈವ್ ಹೋಗ್ತಾ ಇದ್ದೀನಿ, ಹೋಗಿದ ನಂತರ ಮನೆ ಹತ್ರ ಬಂದು ಪಾರ್ಕ್ ಮಾಡಿದ್ದೀನಿ. ಈ ರೀತಿ ನೀವು ಮ್ಯಾನಿಫೆಸ್ಟ್ ಮಾಡ್ಬೇಕಾಗುತ್ತೆ. ಇದರಲ್ಲಿ ನೀವು ಏನ್ ಬೇಕಾದ್ರೂ ಕೇಳ್ಬೋದು, ನೀವು ಏನ್ ಕೇಳ್ದನು ಸೊ ನಿಮ್ಮ ಅಗ್ನಿ ತತ್ವ, ಸೊ ಅಗ್ನಿದೇವ ಕೊಡೋದಕ್ಕೆ ರೆಡಿಯಾಗಿದ್ದಾರೆ. ನೀವು ಸೂರ್ಯನ ಹೋಗ್ಬಿಟ್ಟು ಕೇಳ್ಬೋದು. ಸಪೋಸ್ ಆಚೆ ಬಂದು ಮಾತಾಡುವಾಗ ಸ್ವಲ್ಪ ಜನ ಏನ್ ಇವನು ಒಬ್ಬನೇ ಮಾತಾಡ್ತಾವನೆ, ಇವ್ನಿಗೇನಾದ್ರೂ ಮೆಂಟಲ್ ಅಂತ ಅನ್ಕೊಂತಾರೆ, ಆ ರೀತಿನೇ ಇರ್ತಾರೆ. ಬಟ್ ಯಾರು ಏನಂದ್ರು ಪರವಾಗಿಲ್ಲ ನಾನು ಮಾಡ್ತೀನಿ ಅನ್ನೋರ್ಗೆ ಕಂಪಲ್ಸರಿ ಬಂದು ನೀವು ಆಚೆಗಡೆ ಬಂದು ಮಾಡ್ಬೋದು. ಇಲ್ಲ ನನಗೆ ಆಚೆಗಡೆ ಬಂದು ಮಾಡೋಕ್ಕೆ ನನಗೆ ಸ್ವಲ್ಪ ನಾಚಿಕೆ ಆಗುತ್ತೆ, ಬೇಜಾರಾಗುತ್ತೆ ಅಂದ್ರೆ, ಬೆಳಿಗ್ಗೆ ಪ್ರತಿ ದಿವಸ, ಸೊ ಇದು ಎಲ್ರಿಗೂ ಹೇಳ್ತಾ ಇದ್ದೀನಿ, mesharasi, simharasi, dhanusurasi, ಬೆಳಿಗ್ಗೆ ಬಂದ್ಬಿಟ್ಟು ನೀವು 4:30ರಿಂದ 6 ಗಂಟೆ ಒಳಗಡೆ ದೀಪ ಹಚ್ಚಿ. ಡೈಲಿ ನೀವು ದೀಪ ಹಚ್ಚಬೇಕಾಗುತ್ತೆ, ಯಾಕಂದ್ರೆ ನಿಮ್ಮ ಪವರ್ ಇರೋದೇ ಆ ಅಗ್ನಿ, ಆ ಬೆಂಕಿಯಲ್ಲಿ. ಸೊ ನೀವು ಬೆಳಿಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿ ಎಲ್ಲ ಫ್ರೆಶ್ ಅಪ್ ಆಗ್ಬಿಟ್ಟು ದೀಪ ಹಚ್ಚಿ, ದೀಪ ಹಚ್ಚಿಬಿಟ್ಟು ದೀಪ ಹತ್ರ ಕುತ್ಕೊಂಡು ಮಾತಾಡಿ. ನಾವು ಇಷ್ಟೊತ್ತು ಹೇಳ್ದಿಲ್ಲ, ಸೂರ್ಯನ ಹತ್ರ ಹೋಗ್ಬಿಟ್ಟು ಸೂರ್ಯ ನಮಸ್ಕಾರ ಮಾಡ್ಕೊಂಡು ನಿಮ್ಮ ಮ್ಯಾನಿಫೆಸ್ಟ್ ಮಾಡಿದ್ರಲ್ಲ, ಸೇಮ್ ಅದೇ ರೀತಿ ಬಂದು ದೀಪ ಹಚ್ಬಿಟ್ಟು ದೀಪ ಹತ್ರ ಕುತ್ಕೊಂಡು ನೀವು ಮಾತಾಡ್ಬೇಕಾಗುತ್ತೆ. ಸೊ ಆ ದೀಪಕ್ಕೂ ಆ ಬೆಂಕಿಗೂ ಪವರ್ ಇದೆ ರೀ, ಯಾಕಂದ್ರೆ ಅದ್ರಾಗೆ ಪವರು ಐತೆ, ಅದಕ್ಕೂ ಪ್ರಾಣನೂ ಐತೆ. ಪಂಚಭೂತದಲ್ಲಿ ಒಂದು.
ಸೊ ಇದು ನೀವು ಮಾಡುವಾಗ ಪಂಚಭೂತದಲ್ಲಿರೋ ಇನ್ನೂ 4 ತತ್ವಗಳು ಬಂದು ನಿಮ್ಗೆ ಸಪೋರ್ಟ್ ಮಾಡುತ್ತೆ. ಸೊ ನೋಡಿ, ಇವನು ಈ ಅಗ್ನಿ ಪೂಜೆ ಮಾಡ್ತಿದ್ದಾನೆ, ನಾವು ಕೂಡ ಇವನಿಗೆ ಸಪೋರ್ಟ್ ಮಾಡ್ಬೇಕಂತ ಈ ಪಂಚಭೂತ ಅವ್ರ 5 ಜನ ಬೆಸ್ಟ್ ಫ್ರೆಂಡ್ಸ್. ನೀವು ಒಂದು ಅಗ್ನಿ ಪೂಜೆ ಮಾಡುವಾಗ ಬ್ಯಾಲೆನ್ಸ್ ಇರೋ ಆ 4 ತತ್ವಗಳು ಪರವಾಗಿಲ್ಲ, ಇವನ್ ಮಾಡ್ತಾವನಿ, ನಾವು ಇವನ್ಗೂ ನಾವೇನಾದ್ರೂ ಸಪೋರ್ಟ್ ಮಾಡ್ಬೇಕಂದ್ರೆ ಸಪೋರ್ಟ್ ಮಾಡ್ಬೇಕಂತ ಅವರು ಈ ಜಲ ತತ್ವ, ವಾಯು ತತ್ವ ಇವೆಲ್ಲ ಬಂದು ನಿಮಗೆ ಸಪೋರ್ಟ್ ಮಾಡಕ ಆಕ್ಟಿವೇಶನ್ ಆಗುತ್ತೆ. ನಿಮ್ಮ ಲೈಫ್ ಒಂಥರ ಆಕ್ಟಿವೇಶನ್ ತರ ತುಂಬಾ ಪ್ರಮೋಟ್ ಆಗುತ್ತೆ. ಸೊ ನೀವು ಒಂದು ಬೆಳಗ್ಗೆ ಹೋಗಿ ಆಚೆಗಡೆ ಮಾಡ್ಬೋದು, ಇಲ್ಲ ಆ ರೀತಿ ನನಗೇನು ಮಾಡಕ್ಕೆ ಸ್ವಲ್ಪ ನಾಚಿಕೆ ಆಗುತ್ತೆ, ಸೊ ಆ ರೀತಿ ಮಾಡಕ್ ಆಗೋದಿಲ್ಲ ಅಂದ್ರೆ ಸೊ ನೀವು ದೀಪ ಹಚ್ಬಿಟ್ಟು ಡೈಲಿ ಮಿಸ್ ಮಾಡ್ದಿರಾ. ಇದು ಎಷ್ಟು ದಿವಸ ಮಾಡ್ಬೇಕಂತ ಕೇಳ್ತೀರಾ ಸ್ವಲ್ಪ ಜನ, ಮಿನಿಮಮ್ 40 ದಿನ. ಸೊ 40 ದಿನ ಕಂಪಲ್ಸರಿ. ಸೊ ನೀವು mesharasi, simharasi, dhanusurasi 40 ದಿವಸ ಕಂಟಿನ್ಯೂ ಆಗಿ ಮಾಡಿ. ಇದು ಮಾಡುವಾಗ ನಂಬಿಕೆಯಿಂದ ಮಾಡ್ಬೇಕಾಗುತ್ತೆ. ನಾವ್ ಯಾವುದೇ ಕೆಲಸ ಮಾಡಿದ್ರು ನಂಬಿಕೆಯಿಂದ ಮಾಡ್ಬೇಕಾಗುತ್ತೆ. ಸೊ ದೀಪ ಹಚ್ಬಿಟ್ಟು ಅದು ನಿಮ್ಮ ಬೆಸ್ಟ್ ಫ್ರೆಂಡ್ ಅನ್ಕೊಳ್ಳಿ. ಯಾಕಂದ್ರೆ ಅದೊಂಥರ ಆವಾಗಲೇ ಹೇಳ್ದಂಗೆ ಅಲ್ಲಾವುದ್ದೀನ್ ಥರ, ನೀವೇನ್ ಕೇಳಿದ್ರು ಅದು ಕೊಡುತ್ತೆ. ನೀವು ದೀಪ ಹಚ್ಬಿಟ್ಟು ದೀಪ ಹತ್ರ ಮಾತಾಡ್ಬೇಕಾಗುತ್ತೆ. ಸೊ ಆರೋಗ್ಯ ಆಗಿರ್ಬೋದು, ಕೆಲಸ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ವಿದ್ಯಾಭ್ಯಾಸ ಆಗಿರ್ಬೋದು, ಫಾರಿನ್ ಟ್ರಿಪ್ ಆಗಿರ್ಬೋದು, ವೀಸಾ ಆಗಿರ್ಬೋದು, ನಿಮ್ಗೆ ಏನ್ ಬೇಕೋ ಅದನ್ನ ಕೇಳಬೇಕು, ಬಾಯಿ ಬಿಟ್ಟು ಕೇಳಬೇಕು. ಆ ಕೇಳೋ ರೀತಿ ಆಲ್ರೆಡಿ ನಿಮ್ಮ ಕನಸು ನನಸಾಗ್ದಂಗೆ ಕೇಳಬೇಕು. ಆ ರೀತಿ ಮಾಡ್ತಾ ಇದ್ರೆ ಕಂಪಲ್ಸರಿ 40 ದಿವಸ ಕಂಟಿನ್ಯೂ ಆಗಿ ಮಾಡಿ ನೋಡಿ. ಡೇ ಬೈ ಡೇ ನಿಮ್ಮ ಲೈಫಲ್ಲಿ ಗ್ರೌತ್ ಅನ್ನೋದು, ಇಂಪ್ರೂವ್ಮೆಂಟ್ ಅನ್ನೋದು ನಿಮಗೆ ವಿತ್ ಇನ್ ಡೇಸ್ ಅಲ್ಲಿ ಕಾಣಿಸುತ್ತೆ. ಈ ರೀತಿ ಮಾಡಿ ನೋಡಿ. ಸೊ ಈ ರೀತಿ ಇದು ಬರೀ ಮೂರು, ಈ mesharasi, dhanusurasi, ಸಿಂಹರಾಶಿಗೆ ಮಾತ್ರ ಅಲ್ಲ, ಎಲ್ಲಾ ರಾಶಿಗೂ ಒಂದೊಂದು ತತ್ವಗೆ ವಿಡಿಯೋ ಹಾಕಿದ್ದೀನಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸು, ನಿಮ್ಮ ಫ್ಯಾಮಿಲಿ, ನಿಮ್ಮ ಕೊಲೀಗ್ಸು, ನೈಬರ್ಸು ಅವ್ರಿಗೆ ಶೇರ್ ಮಾಡಿ. ಇದು ಬಿಟ್ಟು ಪರ್ಸ್ನಲ್ ಆಗಿ ನಿಮ್ಮ ಜಾತಕ, ನಿಮ್ಮ ಭವಿಷ್ಯ ತಿಳ್ಕೊಬೇಕಂದ್ರೆ ಈ ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗೆ ಫೋನ್ ಮಾಡಿ ನಿಮ್ಮ ಭವಿಷ್ಯ, ನಿಮ್ಮ ಜಾತಕ ತಿಳ್ಕೊಳ್ಳಿ. Thank you, thank you so much.